ಗಾಂಧಿನಗರ ವಿಧಾನಸಭಾ ಕ್ಷೇತ್ರ ಬೆನ್ನಿ ಮಿಲ್ ರಸ್ತೆ ಕಾಟನ್ಪೇಟೆ ವಾರ್ಡ್ ನಂಬರ್ 120 ನೂತನವಾಗಿ ನವೀಕರಣವಾಗಿರುವ ಸಿಮೆಂಟ್ ಕಾಂಕ್ರೀಟ್ ರಸ್ತೆ ಉದ್ಘಾಟಿಸಿದ ಆರೋಗ್ಯ ಕುಟುಂಬ ಕಲ್ಯಾಣ ಸಚಿವರಾದ ದಿನೇಶ್ ಗುಂಡೂರಾವ್ ಹಾಗೂ ಕಾಟನ್ಪೇಟೆ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಶ್ರೀನಿವಾಸ್ ಮೂರ್ತಿರವರ ನೇತೃತ್ವದಲ್ಲಿ ಅನೇಕ ಕಾಂಗ್ರೆಸ್ ಮುಖಂಡರು ಹಾಗೂ ಮಾಜಿ ಬಿಬಿಎಂಪಿ ಸದಸ್ಯರು ಹಾಗೂ ಬಿಬಿಎಂಪಿ ಅಧಿಕಾರಿಗಳು, ಸ್ಥಳೀಯ ನಿವಾಸಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಶ್ರೀನಿವಾಸ್ ಮೂರ್ತಿರವರ ನೇತೃತ್ವದಲ್ಲಿ ರಂಗೋಲಿ ಸ್ಪರ್ಧೆ ಆಯೋಜಿಸಲಾಗಿತ್ತು. ಸ್ಥಳೀಯ ನಿವಾಸಿಗಳು ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ವಿವಿಧ ಅಲಂಕೃತ ಚಿತ್ತಾರದ ಮೂಲಕ ರಂಗೋಲಿ ಬಿಡಿಸಿ ವಿಜೇತರಾದರು. ರಂಗೋಲಿ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಮೊದಲನೇ ಬಹುಮಾನ ವಾಷಿಂಗ್ ಮಿಷಿನ್, ಎರಡನೇ ಬಹುಮಾನ ಫ್ರಿಡ್ಜ್, ಮೂರನೇ ಬಹುಮಾನ ಓವನ್. ಭಾಗವಹಿಸಿದ ಎಲ್ಲ ರಂಗೋಲಿ ಸ್ಪರ್ಧಿಗಳಿಗೂ ಉಡುಗೊರೆ ನೀಡಲಾಯಿತು. ಕಾಟನ್ಪೇಟೆ ವಾರ್ಡ್ ಒಂದು ರೀತಿ ಹಬ್ಬದ ಸಂಭ್ರಮಾಚರಣೆಯಂತೆ ದೀಪಾಲಂಕೃತವಾಗಿ ಕಂಗೊಳಿಸುತ್ತಿತ್ತು. ಸ್ಥಳೀಯ ಎಲ್ಲ ನಿವಾಸಿಗಳಿಗೂ ಭೋಜನದ ವ್ಯವಸ್ಥೆ ಮಾಡಲಾಯಿತು.
ಮಿಲ್ ರಸ್ತೆಯ ಉದ್ಘಾಟನೆ ಸಮಾರಂಭ ಬಹುಶಃ ಯಾವ ರಸ್ತೆಯ ಉದ್ಘಾಟನೆ ಸಮಾರಂಭ ಈ ತರ ಎಲ್ಲೂ ನಡೆದಿಲ್ಲ ಅಂತ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೇನೆ.
ಚಪ್ಪಾಳೆ.
ಬಹುಶಃ ಇಡೀ ಬೆಂಗಳೂರು ಒಂದೇ ಅಲ್ಲ, ಇಡೀ ಕರ್ನಾಟಕದಲ್ಲಿ ಯಾರು ಕೂಡ ಈ ರೀತಿಯಾಗಿ ಒಂದು ರಸ್ತೆಯನ್ನು ಉದ್ಘಾಟನೆ ಮಾಡಿರ್ಕಿಲ್ಲ. ಈ ಬಿನ್ನಿ ಮಿಲ್ ರಸ್ತೆ ಅಭಿವೃದ್ಧಿ ಮಾಡಬೇಕು ಅಂತ ನಾವೆಲ್ಲ ತೀರ್ಮಾನ ಮಾಡಿ ಶುರು ಮಾಡಿದಾಗ ಅದನ್ನ ಎಲ್ಲ ರಸ್ತೆಗಳ ತರ ಮಾಡ್ದಂಗೆನೆ ಇದನ್ನು ಮಾಡ್ಬಿಡೋಣ ಅಂತ ಮೊದಲು ಶುರು ಆಯಿತು. ಆಮೇಲೆ ಇದನ್ನ ಸ್ವಲ್ಪ ನಾವು ಬೇರೆ ತರ ಮಾಡೋಣ ಅಂತ ಹೇಳಿ ಅದಕ್ಕೆ ಬೇರೆ ಬೇರೆ ರೀತಿಯ ಆಲೋಚನೆ ಮಾಡ್ತಾ ಕೆಲಸ ಶುರು ಮಾಡಿಸ್ದು. ಕೆಲಸ ಮಾಡುವ ಒಂದು ಸಂದರ್ಭದಲ್ಲೂ ಬೇರೆ ಬೇರೆ ಬದಲಾವಣೆಗಳು ಮಾಡಿ ಇದು ಒಂದು ಮಾಡೆಲ್ ರಸ್ತೆ ಆಗಬೇಕು ಅಂತ, ಎಲ್ಲರೂ ಬಂದು ನೋಡುವಂತ ರಸ್ತೆ ಆಗಬೇಕು ಅಂತ ಎಲ್ಲ ನಮ್ಮ ಕಾರ್ಯಕರ್ತರು ಇಲ್ಲೆಲ್ಲ ಸ್ಥಳೀಕರೆಲ್ಲ ಹೇಳಿದ ಮೇಲೆ ಇದಕ್ಕೆ ಬಹಳಷ್ಟು ಒಂದು ಆಲೋಚನೆ ಎಲ್ಲ ಮಾಡಿ ಇಲ್ಲಿ ಕಾಂಕ್ರೀಟ್ ರಸ್ತೆ ಮತ್ತು ಬೇರೆ ಎಲ್ಲ ಏನು ನಮ್ಮ ಎಲೆಕ್ಟ್ರಿಕಲ್ ಕೇಬಲ್ ಇರ್ಬೋದು, ಸ್ಯಾನಿಟೇಷನ್ ಇರ್ಬೋದು, ಕುಡಿಯೋ ನೀರು ಇರ್ಬೋದು, ಎಲ್ಲವೂ ಕೂಡ ಅದನ್ನ ಸರಿಯಾದ ರೀತಿಯಲ್ಲಿ ಮಾಡಿಸಿ ಯಾವ ಎಲ್ಲೂ ಕೇಬಲ್ಗಳು ಕೂಡ ಕಾಣಬಾರ್ದು ಮತ್ತು ಸುಂದರವಾಗಿ ರಸ್ತೆ ಕಾಣಬೇಕು ಅಂತ ಉದ್ದೇಶದಿಂದ ನಾವು ಮಾಡಿದ್ದೇವೆ. ಮತ್ತು ಇವತ್ತು ಈ ಒಂದು ರಸ್ತೆ ಇವತ್ತು ಉದ್ಘಾಟನೆ ಆಗಿದೆ. ಬಹುಶಃ ಇದೇ ತರ ಎಲ್ಲ ಕಡೆ ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಈ ತರನೇ ಮಾಡತಕ್ಕಂಥದ್ದಕ್ಕೆ ನಾವೆಲ್ಲ ಕಡೆ ಪ್ರಯತ್ನವನ್ನು ಮಾಡೋಣ. ಸ್ವಲ್ಪ ಯಾಕೆಂದ್ರೆ ನಮ್ಮ ಒಂದು ರಸ್ತೆ, ನಮ್ಮ ಊರು ಚೆನ್ನಾಗಿದ್ದಾಗ, ಸುಂದರವಾಗಿದ್ದಾಗ ನಮಗೂ ಒಂಥರ ಖುಷಿ ಇರ್ತದೆ ಮತ್ತು ಜನರಿಗೂ ಒಂಥರ ಸಂತೋಷ ಇರ್ತದೆ. ಮತ್ತು ಎಲ್ಲೋ ಒಂದ್ ಕಡೆ ನಾವೆಲ್ಲವನ್ನು ಕೂಡ ಇದೇ ರೀತಿ ಚೆನ್ನಾಗಿ ಇಟ್ಕೊಳ್ಳೋಣ ಅಂತ ಅನ್ಸುತ್ತೆ. ಅದು ಬಹಳ ಮುಖ್ಯ. ಇವತ್ತು ಬಹಳ ಚೆನ್ನಾಗಿ ಕಾರ್ಯಕ್ರಮ ನಡೆದಿದೆ. ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಶ್ರೀನಿವಾಸ ಮೂರ್ತಿಯವರು ಇದಕ್ಕೆ ಬಹಳ ಒಂದು ವಿಶೇಷವಾದ ರೀತಿಯಲ್ಲಿ ಮಾಡಬೇಕು ಅಂತ ನನ್ನ ಹತ್ರ ಬಂದು ಮಾತನಾಡಿದ್ರು. ಅದಕ್ಕೋಸ್ಕರ ನಾನು ಆಯ್ತಪ್ಪ ಮಾಡೋಣ ಅಂತ ಹೇಳಿ ಅವ್ರಿಗೆ ಹೇಳಿದೆ. ಅವರು ಈಗ ಇದನ್ನ ಬಹಳ ಒಂದು ಹಬ್ಬ ಅಂದ್ರೆ ಒಂದು ಏನೋ ಒಂದು ದೊಡ್ಡ ಹಬ್ಬ ಆದಂಗೆ ಆಗ್ತಾ ಇದೆ ಇವತ್ತು, ಆ ರೀತಿಯಾಗಿ ಮಾಡಿಸಿದ್ರೆ. ಅದಕ್ಕೆ ಶ್ರೀನಿವಾಸ ಮೂರ್ತಿ ಅವ್ರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೂ ನಮ್ಮ ಎಲ್ಲ ಪಕ್ಷದ ಎಲ್ಲ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರುಗಳು ಕೂಡ, ಇಲ್ಲಿಯ ಸ್ಥಳೀಯ ಎಲ್ಲ ಮುಖಂಡರುಗಳು, ಮಾದೇವ್ ಅವರು ಇದೇ ಬೀದಿಯಲ್ಲಿರೋರು, ಆಮೇಲೆ ನಾಗೇಶ್ ಅವರು, ಆಮೇಲೆ ಕುಮಾರ್ ಅವರು, ಆಮೇಲೆ ನಮ್ಮ ವಾರ್ಡ್ ಅಧ್ಯಕ್ಷ ಆದಂಥ ನಮ್ಮ ಕಿಲಿ ಕುಮಾರ್ ಅವರು ಮತ್ತು ಎಲ್ಲ ನಮ್ಮ ಮಹಿಳಾ ಮುಖಂಡರುಗಳು, ಬಹುಶಃ ತುಂಬಾ ಜನ ಇದ್ದಾರೆ. ಸತ್ಯಪ್ಪ, ನಮ್ಮ ಕಾಂಟ್ರಾಕ್ಟರು ಯಾರೋ ಮೋನಿ, ಅವನು ಕೂಡ ಪಾಪ ಕಷ್ಟಪಟ್ಟಿದ್ದಾನೆ. ಯಾಕಂದ್ರೆ ಎಲ್ಲೋ ಕಡೆ ಸಾಕಪ್ಪ ನನಗೆ ಹೋದ್ರೆ ಸಾಕು ಅಂತ ಇದ್ದ, ಆದ್ರೆ ಎಲ್ಲ ನಿಂತು ಮಾಡಿ ಚೆನ್ನಾಗಿ ಮಾಡಿಸಿದ್ದಾರೆ. ಮತ್ತೆ ನಮ್ಮ ಲಕ್ಷ್ಮಣ್ ಇರ್ಬೋದು, ಬುಜ್ಜಿ ಇರ್ಬೋದು, ಆಮೇಲೆ ಸುಬ್ಬು ಇರ್ಬೋದು, ಆಮೇಲೆ ನಮ್ಮ ಶಶಿ, ನಮ್ಮ ಮಹಿಳಾ ಮುಖಂಡರು ಶಶಿ ಅವರು ಮಾಡಿಸ್ತಾ ಇದ್ದೀವಿ. ನಮ್ಮ ಪೊಲೀಸ್ ರಸ್ತೆ ಏನಿದೆ ಅದನ್ನು ಕೂಡ ಇದೇ ರೀತಿಯಾಗಿ ಅದನ್ನು ಅಭಿವೃದ್ಧಿ ಪಡಿಸ್ತಕ್ಕಂಥದ್ದಕ್ಕೆ ನಾನು ಈಗಾಗಲೇ ಅದಕ್ಕೆ ಸ್ಯಾಂಕ್ಷನ್ ಮಾಡಿಸಿದ್ದೀನಿ. ಅದು ಸದ್ಯದಲ್ಲೇ ಆ ರೋಡಿನ ಕಾಮಗಾರಿ ಕೂಡ ನಾವು ಶುರು ಮಾಡಿ ಅದನ್ನ ಒಂದು ಒಳ್ಳೆಯ ರಸ್ತೆಯಾಗಿ ಪರಿವರ್ತನೆ ಮಾಡೋದು. ಈಗಾಗಲೇ ನಮ್ಮ ಸಮುದಾಯ ಭವನ ಎಲ್ಲ ತಯಾರಾಗಿದೆ, ಉದ್ಘಾಟನೆ ಆಗಿದೆ. ಅದು ಸ್ವಲ್ಪ ಕೆಲಸಗಳು ಬಾಕಿ ಇತ್ತು, ಅದೆಲ್ಲ ಇನ್ನೇನು ಮುಕ್ತಾಯ ಆಗಿ ನಮ್ಮ ಕಾಟನ್ ಪೇಟಿನ ಜನರಿಗೆ ಯಾವುದೇ ಫಂಕ್ಷನ್ ಮಾಡೋದಕ್ಕೆ ಅಲ್ಲಿ ಒಳ್ಳೆಯ ಒಂದು ಸಮುದಾಯ ಭವನ ಅದನ್ನು ಮಾಡಿದ್ದೀವಿ. ಅದನ್ನ ಸದ್ಯದಲ್ಲೇ ಎಲ್ಲರಿಗೂ ಕೂಡ ಉಪಯೋಗ ಮಾಡೋದು ಕೂಡ ನಾವು ಇನ್ನೇನು ಶುರು ಮಾಡ್ತೀವಿ. ಡಯಾಲಿಸಿಸ್ ಕೇಂದ್ರ ಕೂಡ ಎಲ್ಲ ರೆಡಿ ಆಗಿದೆ, ಬಿಲ್ಡಿಂಗ್ ಅವಾಗಲೇ ರೆಡಿ ಆಗಿತ್ತು, ಆದ್ರೆ ಎಕ್ವಿಪ್ಮೆಂಟ್ ಎಲ್ಲ ಬಂದು ಈಗೆಲ್ಲ ಎಕ್ವಿಪ್ಮೆಂಟ್ ಎಲ್ಲ ಹಾಕ್ತಾ ಇದ್ದಾರೆ. ಬಹುಶಃ ಒಂದು ತಿಂಗಳಲ್ಲಿ ನಮ್ಮ ಆರ್ ಗುಂಡೂರಾವ್ ಡಯಾಲಿಸಿಸ್ ಸೆಂಟರ್ ಅನ್ನ ನಮ್ಮ ಜನರಿಗೆ ಫ್ರೀಯಾಗಿ ಅವ್ರಿಗೆ ಯಾರಿಗೆ ರೋಗ ಇದ್ರೆ, ಕಾಯಿಲೆಗಳಿದ್ರೆ, ಈ ನಮ್ಮ ಕ್ಷೇತ್ರ ಒಂದೇ ಅಲ್ಲ, ಎಲ್ಲಿಂದಾದ್ರೂ ಕೂಡ ಬರ್ಬೋದು, ಅಲ್ಲಿ ಡಯಾಲಿಸಿಸ್ ಫ್ರೀಯಾಗಿ ತಗೋಬಹುದು. ಸೊ ಹೊಸ ಡಯಾಲಿಸಿಸ್ ಸೆಂಟರ್ ಅನ್ನು ಕೂಡ ನಾವು ಮಾಡಿ ಇನ್ನು ಎಲ್ಲ ಇನ್ನು ಬೇರೆ ಬೇರೆ ಯಾವ ಕೆಲಸಗಳಿದೆ ಖಂಡಿತವಾಗಿಯೂ ನಿಮ್ಮ ಜೊತೆಯಲ್ಲಿ ಸೇರಿ ನಾವು ನಿಂತು ಎಲ್ಲ ಸೇರಿ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಒಳ್ಳೆಯ ಹಬ್ಬದ ವಾತಾವರಣದಲ್ಲಿ ರಂಗೋಲಿ ಕಾಂಪಿಟೇಷನ್ ನಡೆದಿದೆ. ಬಹಳಷ್ಟು ಮಹಿಳೆಯರು ಬಹಳ ಚೆನ್ನಾಗಿ ಮಾಡಿದ್ರು. ನಾನು ನೋಡ್ಕೊಂಡು ಒಂದಕ್ಕಿಂತ ಒಂದು ಚೆನ್ನಾಗಿದೆ.
ಯಾವುದು ಪ್ರೈಸ್ ಕೊಡಬೇಕು ಬಹುಶಃ ಅದು ಹೇಳೋದಕ್ಕೆ ಬಹಳ ಕಷ್ಟ ಆಗ್ತಾ ಇದೆ. ಅದು ಹೆಂಗ್ ಸೆಲೆಕ್ಟ್ ಮಾಡಿದಾರೋ ಗೊತ್ತಿಲ್ಲ, ಯಾರು ಸೆಲೆಕ್ಟ್ ಮಾಡಿದಾರೋ ಗೊತ್ತಿಲ್ಲ. ಆದ್ರೆ ಯಾರೋ ಎಕ್ಸ್ಪರ್ಟ್ಸ್ ಅವರು ಕರೆಸಿದ್ದಾರೆ. ಆದ್ರೆ ಒಂದೊಂದು ರಂಗೋಲಿಯನ್ನು ಕೂಡ ತುಂಬಾ ಚೆನ್ನಾಗಿ ಮಾಡಿದ್ರೆ ಅದರಿಂದ ಎಲ್ಲ ನಮ್ಮ ಮಹಿಳೆಯರಿಗೆ, हमारे सब बहनों को भी जो रंगोली कंपटीशन में सब जो रंगोली किया है, ಅವ್ರಿಗೆಲ್ರಿಗೂ ಒಳ್ಳೆ ನಮ್ಮ ತುಂಬಾ ಚೆನ್ನಾಗಿ ಮಾಡಿದ್ದೀರಾ. ನಿಮಗೆ ನನ್ನ ವಿಶೇಷವಾದಂಥ ಅಭಿನಂದನೆಗಳು ಎಲ್ಲ ಮಹಿಳೆಯರಿಗೆ. ತುಂಬಾ ಚೆನ್ನಾಗಿ ಇವತ್ತು ಅವರು ನೀವೆಲ್ಲ ಭಾಗವಹಿಸಿದ್ದೀರಾ. ಅದಕ್ಕೆ ಈಗ ನಮ್ಮ ಕಡೆಯಿಂದ ಈ ಒಂದು ಪ್ರೈಸ್ ಕೊಡುವಂತ ಕಾರ್ಯಕ್ರಮ ಇದೆ. ಅದೇ ರೀತಿ ಬಂದ ಮತ್ತೆ ಯಾರ್ಯಾರು ಭಾಗವಹಿಸಿದ್ದಾರೆ ಎಲ್ರಿಗೂ ಒಂದು ಗಿಫ್ಟ್ ಕೂಡ ಮಾಡಿದೆ. ಅದರಿಂದ ಯಾರಿಗೂ ಏನು ಸಿಕ್ಕಿಲ್ಲ ಅಂತ ಹೇಳಬಾರ್ದು ಎಲ್ರೂ. ಯಾಕಂದ್ರೆ ನಮಗೆ ಪ್ರೈಸ್ ತಗೊಳ್ಳೋದು ಮುಖ್ಯ ಅಲ್ಲ, ಎಲ್ಲ ಸೇರಿ ಜೊತೆಲಿ ಪಾರ್ಟಿಸಿಪೇಟ್ ಮಾಡೋದೇ ಮುಖ್ಯ. ಸೊ ಅದು ಚೆನ್ನಾಗಿ ಎಲ್ಲ ಮಾಡಿದ್ದೀರಾ. ಅದಕ್ಕೆ ಇವತ್ತು ತುಂಬಾ ಒಳ್ಳೆ ರೀತಿಯಲ್ಲಿ ಆಗಿದೆ ಕಾರ್ಯಕ್ರಮ. ಇನ್ನು ಹೆಚ್ಚು ಭಾಷಣ ಮಾಡ್ದೇನೆ ಈ ಕಾರ್ಯಕ್ರಮ ಚೆನ್ನಾಗಿ ನಡೆಸಿದಂತ ಎಲ್ರಿಗೂ ಕೂಡ ಮತ್ತೊಮ್ಮೆ ನನ್ನ ಅಭಿನಂದನೆಗಳು. ಮತ್ತು ಎಲ್ರಿಗೂ ಕೂಡ ನಮ್ಮ ಕ್ಷೇತ್ರವನ್ನ ಇದೇ ರೀತಿ ಬೇರೆ ಬೇರೆ ಎಲ್ಲ ಕೆಲಸ.
ಕೆಲಸ ಕಾರ್ಯಗಳನ್ನ ದಯವಿಟ್ಟು ಆ
ಮೊದಲನೇ ಬಹುಮಾನ, ಫಸ್ಟ್ ಪ್ರೈಸ್ ಯಾರಿಗೆ?
Full suspense and surprising first prize.
Number 16, Meena.
Okay.
Oven, micro oven ಮೂರನೇ ಬಹುಮಾನ.
Savita. ಹಾಗೂ ಉಮಾ.